ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ನನ್ನ ಯೂಟ್ಯೂಬ್ ಫ್ಯಾಮ್ಲಿಗೆ ವಂದನೆಗಳನ್ನು ಹೇಳ್ತಾ
ಅವ ಹಿರಿಯ ಮಗ ಅಲ್ಲಿ ದೂರಾಗದನಪ್ಪ, ಇವ ಒಬ್ಬ ಇಲ್ಲದಾನ. ಹ್ಞೂನಪ್ಪ.
ನೋಡ್ರಿ, ಇವತ್ತು ಯಾವ ಊರು ಅಂದರೆ ನೆನಪಾಗವಲ್ತು ಅಂದ್ರಪ್ಪ.
ಹ್ಞೂನಪ್ಪ, ಆಡಾಕ್ತಾರ ಏನ್ ಬೇಕಲ್ಲಪ್ಪ. ಹೌದನಪ್ಪ, ಅವ್ರು ಗಿಡದಾರ ಮೂರಾಗದ್ರ ಆಯಪ್ಪ.
ಕಬ್ಬಲಗೇರಿ ಅನ್ನುವಂಥ ಗ್ರಾಮದಲ್ಲಿ ಒಂದು ಭಕ್ತರ ಮನೆಯೊಳಗೆ ಅಭಿಷೇಕ ಇದೆ.
ವಿಷಯ ಮತ್ತೆ ಅದಕ್ಕೆ ಕೇಳಿ. ಇಲ್ಲ, ಡ್ರಮ್ನಾಗ ಅದೊಂದು ಜಾಗ ಇತ್ತು ತಕೋ.
ಅಭಿಷೇಕ ಮಾಡಕ್ಕೆ ಬಂದಿದ್ದಾರೆ ನೋಡ್ರಿ ನಮ್ಮ ಕೃಷ್ಣಾನಂದ ಅಪ್ಪಾಜಿ ಅಂಥೇಳಿ, ಜಾಲಿಕಟ್ಟಿಯವರು ಕೃಷ್ಣಾನಂದ ಅಪ್ಪಾಜಿ ಅಂಥೇಳಿ ಒಂದು ಭಕ್ತರ ಮನೆಗೆ ಪೂಜೆ ಮಾಡಕ್ಕೆ ಬಂದ ಇಲ್ಲಿದಾರೆ ನೋಡ್ರಿ.
ಅಲ್ಲೇ ಬುಡಕ್ಕೆ ಎತ್ತದ ಹಗರ್ಕ ಚುಮ್ಮರ್ ಚೀಲ ತೆಗಿಯೋದು, ತಳಕ್ ತೆಗಿ.
ಇವರ ನೋಡ್ರಿ ಕೃಷ್ಣಾನಂದ ಅಪ್ಪಾಜಿ ಅಂಥೇಳಿ. ರುದ್ರಾಭಿಷೇಕದ ಅವ್ರ ಮನೆಯೊಳಗೆ ಬಹಳ ಕಷ್ಟ ಇತ್ತಂತೆ. ಅಂದರೆ ಇವಾಗ ಕಷ್ಟ ಪರಿಹಾರ ಆಗಲಿ ಅಂದಿನೂ ಆಗಲಿ ಅಂಥೇಳಿ ಅಭಿಷೇಕವನ್ನು ಮಾಡಲಿಕ್ಕೆ ಬಂದಾರ ನೋಡ್ರಿ.
ನಿನ್ನ ಎತ್ತು ನಿಮ್ಮ ಅವ್ರ ಕೈ ಕೊಡು. ಆ ತಾಳಿ ತಂದು ಕೊಟ್ರಲ್ಲ, ಅವ್ರು ಕೊಟ್ರು ನೋಡಿ. ಈಗ ಐತಿ, ಇದನ್ನ ತೋರಪ್ಪ, ಇದನ್ನ ಕೊಡು. ಇದನ್ನ ಹಾಕಿ.
ನೋಡ್ರಿ ಇವಾಗ ಕೃಷ್ಣಾನಂದ ಅಪ್ಪಾಜಿಯವರು
ಆದ್ರೆ
ನೋಡ್ರಿ ಫ್ರೆಂಡ್ಸ್, ಇಲ್ಲಿ ನಮ್ಮ ಜಾಲಕಟ್ಟಿ ಅಪ್ಪಾಜಿಯವರು ರುದ್ರಾಭಿಷೇಕ ಮಾಡಲಿಕ್ಕೆ ಎಲ್ಲ ತಯಾರಿ ಮಾಡ್ತಾ ಇದ್ದಾರೆ. ಅಲ್ಲಿ ನಾವು ಕೂಡ ಕೈಗೊಂಡಿವಿ, ಕೈಗೂಡಿದೀವಿ.
ಮುಟ್ಟು ಬರೀ ಯಾಕಕ್ಕಿ?
ಹುಡುಗರು ಮತ್ತು ರೇಣುಕಾ ಮಾತಾಜಿ, ನಾನು ಎಲ್ಲರೂ ಸೇರಿ ಶೃಂಗಾರ
ಏ ಅಪ್ಪಿ ಮರಿ ಆಗ್ರಿ ಆಕಿ ಇದ್ರಾಗೆಲ್ಲ ಬಿಡ್ತು.
ಏ, ನೀವು ಬರ್ತೀರಿ ಮೊಬೈಲ್ದಾಗ ನೋಡ್ಕೋಬೋದು, ನಿಮ್ಮ ಮೊಬೈಲ್ದಾಗ ನೋಡ್ಬೋದು.
ಮಾಡಲಿಕ್ಕೆ ಕೈ ಜೋಡಿಸ್ಲಿಕ್ಕೆ ಆಯಿತು. ಇನ್ನೇನಪ್ಪ ಶೃಂಗಾರ ಆಗ್ತದ.
ಆ ಅದೇ
ಪೂಜೆ ಕುಂದ್ರುವಂಥ ತಮ್ಮ ರೆಡಿಯಾಗಿ ಬಂದಾರ.
ಹಾಯ್ ಮಾಡು.
ಅವರು ಪೂಜೆ ಕುಂದಿರ್ತಾರೆ.
ನಮ್ಮ ಮನ್ಯಾಗ ಪೂಜೆ ನಡ್ದೈತಿ, ಬರ್ರಿ
ಬರ್ರಿ ಎಲ್ಲರೂ ರುದ್ರ ಪೂಜೆಯನ್ನು ಮಾಡಿ ಶಿವನ ಆಶೀರ್ವಾದವನ್ನು, ಶಿವನ ಕೃಪೆಯನ್ನು ನಾವು ನೀವೆಲ್ಲರೂ ಪಡೆಯೋಣಂತ ಬರ್ರಿ.
ಪೂಜೆ ಮಾಡಾಕ. ಹೇಳಿ ನೋಡು.
ರೆಡಿ ಮಾಡ್ತಾ ಇದ್ದಾರೆ
ಇದು ಹಾಕಿದ್ ಮತ್ತೆ ಇಡಾಕ ಆಗುತ್ತೆ, ಮತ್ತೆ ಇಡಾಕ ಆಗುದಿಲ್ಲ.
ನೋಡ್ರಿ. ಇಲ್ಲಿ ಸಾಸಕ್ಕಿ ಹಾಕಿದ್ದಾರೆ. ಮನೆ ಇಟ್ಟು ಪೂಜೆ ಕುಂದಿರ್ತಾರೆ. ಇನ್ನೇನಪ್ಪ ಪೂಜೆ ರೆಡಿ ಆಗ್ತದೆ. ಶ್ರದ್ಧಾನಂದ ಅಪ್ಪಾಜಿಯವರ ಸಂಪ್ರದಾಯದಲ್ಲಿ ಒಂದು ಒಳ್ಳೆಯ ಒಂದು ಸಂಸ್ಕಾರವನ್ನು ಹಾಕಿದ್ದಾರೆ. ಪ್ರತಿಯೊಂದು ಮನೆಗೆ ರುದ್ರಾಭಿಷೇಕ ಮಾಡಬೇಕು, ಪಾದ ಪೂಜೆ ಮಾಡಬೇಕು ಅಂಥೇಳಿ ಒಂದು ನೇಮವನ್ನು ಹಾಕಿದ್ದಾರೆ.
ಇನ್ನೊಂಚೂರು ಹಿಂದೆ, ಇನ್ನೊಂಚೂರು ಹಿಂದೆ.
ಆ ನೇಮದ ಪ್ರಕಾರ ಅವರ ಶಿಷ್ಯಂದಿರೆಲ್ಲರೂ ಕೂಡ ಪಾಲಿಸ್ತಾ ಇದ್ದಾರೆ ನೋಡ್ರಿ.
ಶಿವಮೊಗ್ಗ ಅಲ್ಲಿ ಇಟ್ಟೇನ್ರಿ, ಅಲ್ಲಿ ಒಂದ್ ಐತ್ರಿ ಆ ಕಡೆ ಮಗ್ಲ ಒಂದ್ ಇಡಾಕ್ರಿ.
ಇವಾಗ ಅಣ್ಣ ಪೂಜೆ ಕುಂದಿರ್ತಾ ಇದ್ದಾನೆ.
ಇಲ್ಲ ಇಲ್ಲೇ ಐತ್ರಿ, ಇಲ್ಲಿ ಐತ್ರಿ.
ಇವ್ರ ಮನೆ ಒಳಗೆ ಬಹಳ ಫಸ್ಟ್ ಒಂದು ಕಷ್ಟದ ಕಾಲ, ಅಂದರೆ ಭಾಳ ಬಡತನ ಇತ್ತಂತ್ರಿ ಇವ್ರ ಮನೆ ಒಳಗೆ. ಅಂದರೆ ಒಂದಿಟ್ಟು ಆಂಬ್ಲಿ ಊಟ ಮಾಡ್ಲಿಕ್ಕೆ ಆಗ್ತಿರ್ಕಿಲ್ಲ, ಅಷ್ಟೊಂದು ಕಷ್ಟ ಇತ್ತಂತ. ಆಂಬ್ಲಿ ಮಾಡ್ಕೊಂಡು ಕುಡಿದು ಜೀವನವನ್ನು ಸಾಗಿಸಿದಾರಂತ. ಈಗ ಶ್ರದ್ಧಾನಂದ ಅಪ್ಪ ಅವರ ಆಶೀರ್ವಾದದಿಂದ, ಶ್ರದ್ಧಾನಂದ ಪೂರ್ಣಾನಂದರ ಆಶೀರ್ವಾದದಿಂದ ಇವಾಗ ಇಬ್ಬರು ಮಕ್ಕಳು ನೌಕರಿ ಮಾಡ್ತಿದ್ದಾರೆ. ಈ ಮನೆಯವ್ರಿಗೆ ನೀವು ಸಣ್ಣ ಇವ ಏನು ಪೂಜೆ ಕೂತಾರಲ್ಲ ತಮ್ಮ, ಇವ ಸಣ್ಣವನು, ಇವನ್ಕಿಂತ ದೊಡ್ಡವನು ಅದಾನ, ಅವ ಬಂದಿಲ್ಲ, ಬೇರೆ ಕಡೆ ಜಾಬ್ ಮಾಡ್ತಿದ್ದಾನೆ. ಹಾಗಾಗಿ ಇಬ್ಬರಿಗೂ ಚಲೋ ನೌಕರಿ ಸಿಕ್ಕದ, ಮನೆತನ ಭಾಳ ಚಂದದ. ದೊಡ್ಡವಂದು ಮದುವೆ ಆಗ್ಯದ, ಇವಂದು ಮದುವೆ ಆಗಿಲ್ಲ. ಆತ ಇನ್ನೂ ವರ್ಷ 2 ವರ್ಷದಾಗ ಆಗಬಹುದೇನೋ ಗೊತ್ತಿಲ್ಲ, ಆದರೂ ಚೆನ್ನಾಗಿದ್ದಾರೆ. ಅದಕ್ಕೆ ನಾವು ಸಂತೋಷವಾಗಿದ್ದೀವಿ, ನಾವು ಖುಷಿಯಾಗಿದ್ದೀವಿ. ಸಂತೋಷ ಆಗಿ ರುದ್ರಾಭಿಷೇಕವನ್ನು ಮಾಡಿಸ್ಬೇಕಂತ ಸಂಕಲ್ಪ ಮಾಡಿದ್ದಾರೆ. ಅದಕ್ಕಾಗಿ ಜಾಲಿಕಟ್ಟಿ ಕೃಷ್ಣಾನಂದ ಅಪ್ಪಾಜಿಯವರು ಅಭಿಷೇಕವನ್ನು ಮಾಡ್ಲಿಕ್ಕೆ ಬಂದಾರ ನೋಡ್ರಿ. ಅವ್ರ ಜೊತೆ ನಾವು ಬಂದೀವಿ, ನಮ್ಮದು ಒಂದು ಭಾಗ್ಯನ ಅಂತ ಹೇಳ್ಬೋದು. ಬರ್ರಿ ಎಲ್ಲರೂ, ನಾವು ನೀವೆಲ್ಲರೂ ರುದ್ರನ ಆಶೀರ್ವಾದವನ್ನು ಎಲ್ಲರೂ ಪಡೆದುಕೊಳ್ಳೋಣಂತೆ.
ಏನು ಬೆನ್ ತಕ್ಕೊಳಕತ್ತಿ? ಯಾರೋ ಗೊತ್ತು ಬಂದಿಲ್ಲ ಏನು ಒಟ್ಟನಿಂದ ಬಾಳೆ ಅಂತದ.
ನಾ ಏನು ಮಾಡಲಿ, ಯಾರೋ ತಕ್ಕೊಂಡು ಕುಂದ್ರಂದನ,
ನೋಡ.
ತಕ್ಕೊಂಡು ಕುಂದ್ರಂದಿನಿ.
ಜಳ ನೋಡಿ ಜಳಕ್ಕೆ.
ಹರ ಓಂ ನಮಃ
ಎರಡು ಪಟ್ಟ ಪಟ್ಟ ಅದು ಮುಗಿದ್ಗಳು ಮತ್ತೆ ಹಾಕಿದ್ರೆ ಮುಗಿದು ಇದು ಮಾಡಕ್ಕೆ. ಇದನ್ನ ತಗೋ.
ನೀರು ನೋಡಿದೆ.
ಹ್ಞೂ ಹ್ಞೂ.
ಹರ ಓಂ ದ್ರಾವ್ಯ
ಶಿವ ತಗೋ.
ಜೋರ್ಲಿ ಅಣ್ಣ ಅಯ್ಯಪ್ಪ, ಕುಯ್ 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 ಏನು ಕೇಳವಲ್ತು.
ನೀವು ವಿಡಿಯೋ ಮಾಡಕತ್ತಿರಲ್ಲ, ಅದಕ್ಕೆ ಅಗರ್ಕಂಡು.
ನೀವು ಅಲ್ಲ ಜೋರಣ ಜೋರಣ ಅಂತೀರಿ, ಏನು ಕೇಳೋ ಶಬ್ದ ಕೇಳವಲ್ತು.
ಹುಟ್ಟಿದ ಕ್ಷಣ ಬಂದು ಹೂವ ಸೂರ್ಯಾಡಿರಿ, ಹುಟ್ಟಿದ ಕ್ಷಣ ಬಂದು ದೇವರೆಂದೆನಸಿದ ಜೀವನ್ಮುಕ್ತರ ಮೇ ಸೂರ್ಯಾಡಿರಿ. ಸದ್ಗುರುವಿನ ಮೇಲೆ ಶಿವಸಾಂಬನ ಮೇಲೆ ಹೂವ ಸೂರ್ಯಾಡಿರಿ. ಒಳ ಹೊರಗೆನ್ನದೆ ಹೊಳೆವ ಚಿಜ್ಯೋತಿಗೆ, ಒಳ ಹೊರಗೆನ್ನದೆ ಹೊಳೆವ ಚಿಜ್ಯೋತಿಗೆ, ಬೆಳಗುವ ಮಹಿಮನ ತಿಳಿದ ಪ್ರಕಾಶನ ಮೇಲೆ ಹೂವ ಸೂರ್ಯಾಡಿರಿ. ಸದ್ಗುರುವಿನ ಮೇಲೆ
ಶಾಂಬವ ಮೇಲೆ ಹೂವ ಆಡಿರಿ.
ಸೂರ್ಯಾಡಿರಿ. ಶತಸ್ಥಲ ಬ್ರಹ್ಮಗೆ ಷಟ್ವರ್ಣ ತೀರ್ಥಗೆ, ಶತಸ್ಥಲ ಬ್ರಹ್ಮಗೆ ಷಟ್ವರ್ಣ ತೀರ್ಥಗೆ, ನುಡಿಯುವ ಪಂಚಾಕ್ಷರಿಗೆ ದೃಢಭಕ್ತ ಗುರುವಿನ ಮೇಲೆ
ಹೂವ ಸೂರ್ಯಾಡಿರಿ. ಸದ್ಗುರುವಿನ ಮೇಲೆ ಶಾಂಬವ ಮೇಲೆ ಹೂವ ಸೂರ್ಯಾಡಿರಿ.
ಉಣ್ಮಣಿ ಪ್ರಭೆಯೋಳು ತನ್ಮಯನಾದವಗೆ, ಉಣ್ಮಣಿ ಪ್ರಭೆಯೋಳು ತನ್ಮಯನಾದವಗೆ, ಚೆನ್ನಾಗಿ
ಬೆಳಗಿರಿ ಶಿವಾನಂದನ ಮೇಲೆ ಹೂವ ಸೂರ್ಯಾಡಿರಿ.
ಚಿನ್ಮಯ ಸದ್ಗುರುವಿನ
ಮೇಲೆ ಶಾಂಭವ ಮೇಲೆ ಹೂವ ಸೂರ್ಯಾಡಿರಿ.
ಹೂವ ಸೂರ್ಯಾಡಿರಿ ಹುಟ್ಟಿದ ಕ್ಷಣ ಬಂದು,
ಹೂವ ಸೂರ್ಯಾಡಿರಿ ಹುಟ್ಟಿದ ಕ್ಷಣ ಬಂದು,
ದೇವರಂದನಸಿದ ದೇವರಂದನಸಿದ ಜೀವನ್ಮುಕ್ತರ ಮೇಲೆ
ಹೂವ ಸೂರ್ಯಾಡಿರಿ.
ಸದ್ಗುರುವಿನ ಮೇಲೆ
ಶಾಂಭವ ಮೇಲೆ ಹೂವ ಸೂರ್ಯಾಡಿರಿ, ಹೂವ ಸೂರ್ಯಾಡಿರಿ.
ಜಯ ಮಂಗಲಂ ನಿತ್ಯ ಶುಭ ಮಂಗಲಂ, ಜಯ ಜಯತೋ ಜಗಜ್ಜನನಿ ಭಗಳಾಂಬಗೆ, ಜಯ ಮಂಗಲಂ ನಿತ್ಯ ಶುಭ ಮಂಗಲಂ. ಕಾಳಿಕೆಯೋ ಎನಿಸುತ್ತಲೇ ಕೇಳ ಮಧು ಎಂಬವನ ಕೂಳ ಕೈಟಬರೆಂಬ ಅಸರುರ್ಗಳ, ತಾಳಿ ಪುರುಷತ್ವವನ್ನು ಸೀಳುತ್ತಲಿ ಮಸ್ತಕವ ಹೋಳು ಸಹಸ್ರವ ಮಾಡಿದ ಫಾಲಾಕ್ಷಿಗೆ.
ಜಯ ಮಂಗಲಂ ನಿತ್ಯ ಶುಭ ಮಂಗಲಂ.
ಜಯ ಜಯತು ಜಗಜ್ಜನನಿ
ಬಗಳಾಂಬಿಗೆ.
ಜಯ ಮಂಗಲಂ
ನಿತ್ಯ ಶುಭ ಮಂಗಲಂ.
ದುಷ್ಟ ಮಹಿಷಾಸುರರು ಅಷ್ಟ ದಿಕ್ಪಾಲಕರ
ಪಟ್ಟಣಕ್ಕೆ ಪರಿಹರಿಸಿ
ದೇವರ್ಗಳು ಕಷ್ಟ ಪರಿಹರಿಸನು ತಾನಿಷ್ಠೆಯಂ ಮೊರೆಯಿಡಲು
ಜ್ಯೋತಿದರ್ಶನ ಕೊಂದ ಮಹಾಲಕ್ಷ್ಮಿಗೆ ಜಯ ಮಂಗಲಂ ನಿತ್ಯ ಶುಭ ಮಂಗಲಂ.
ಜಯ ಜಯತು
ಜಗ ಜಗದಿ ಬಗಳಾಂಬಿಗೆ ಜಯ ಮಂಗಲಂ ನಿತ್ಯ ಶುಭ ಮಂಗಲಂ.
ಹಿರಿಯ ಶುಂಭನು ತಾನು ಕಿರಿಯನೇ ಶುಂಭನು ಸುರರ ಬಾಧಿಸಲವರ ಮೊರೆ ಇಡುತ್ತೀರೇ. ದುರುಳ ದೈತ್ಯರ ಶಿರವ ಹರಿದು ಹರುಷವ ತಾಳಿದ ಗುರು ಚಿದಾನಂದ ಪಾರ್ವತಿ ದೇವಿಗೆ. ಸದ್ಗುರು
ಚಿದಾನಂದ ದೇವಿಗೆ ಜಯ ಮಂಗಲಂ ನಿತ್ಯ ಶುಭ ಮಂಗಲಂ.
ಭಾರತಿ ಜಯ ಜಯತು
ಜಗಜ್ಜನನಿ ಬಗಳಾಂಬಿಗೆ ಮಂಗಲಂ ನಿತ್ಯ ಶುಭ ಮಂಗಲಂ.
ಜಯ ನಿತ್ಯ
ಶುಭ ಮಂಗಲಂ.
ಓಂ ಚೈತನ್ಯಂ
ಚನಂ ಶಾಂತಂ ಶಾಂತಂ ಗುಣಾತೀತಂ ಗುಣಂ ನಾಗಲಿಂಗಂ ಕಲಾತೀತಂ ತಸ್ಮೈ ಶ್ರೀ ಗುರುವೇ ನಮಃ. ಮಂಗಲಂ ಜಯ ನಮಃ ಪಾರ್ವತಿ ಶಿವ ರಮಾ
ಶ್ರೀಮದ್ ಜಗದ್ಗುರು ಶಿವಾನಂದ ಸ್ವಾಮಿ ಮಹಾರಾಜ್ ಕಿ ಜೈ. ಶ್ರೀಮದ್ ಜಗದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಶ್ರೀಮದ್ ಗುರು ಪೂರ್ಣಾನಂದ ಸ್ವಾಮಿ ಮಹಾರಾಜ್ ಕಿ ಜೈ. ಶ್ರೀಮದ್ ಬಸವರಾಜ ಸ್ವಾಮಿ ಮಹಾರಾಜ್ ಕಿ ಜೈ. ಸಾಧು ಸಿದ್ಧ ಶಿವಯೋಗಿ ಮಹಾರಾಜ್ ಬಗಳಾಂಬಿಕೆ ಮಾತಾ ಕಿ ಜೈ.
ಕಿ ಜೈ.
ಬನಶಂಕರಿ ಮಾತಾ ಕಿ ಜೈ.
ಜೈ.
ರೇಣುಕಾ ಮಾತಾ ಲಿಂಗೇಶ್ವರ
ಕಿ ಜೈ. ಈಶ್ವರ ಮಹಾರಾಜ್ ಕಿ ಜೈ.
ವೀರಲಿಂಗೇಶ್ವರ ಮಹಾರಾಜ್ ಕಿ ಜೈ. ರೇವಣ ಸಿದ್ದೇಶ್ವರ ಮಹಾರಾಜ್ ಕಿ ಜೈ.
ಜೈ.
ಭಕ್ತ ಕನಕದಾಸ ಮಹಾರಾಜ್ ಕಿ, ಮಹಾತ್ಮ ಬಸವೇಶ್ವರ.